ನಮಸ್ಕಾರ. ಟ್ರೇಡಿಂಗ್ ಜಗತ್ತಲ್ಲಿ ಕೆಲವೇ ಕೆಲವರು ಮಾತ್ರ ಸ್ಥಿರವಾಗಿ ಹಣ ಮಾಡ್ತಾರೆ, ಆದ್ರೆ ಹೆಚ್ಚಿನವರು ಸೋತ್ ಹೋಗ್ತಾರೆ. ಯಾಕೆ ಹೀಗೆ? ಸರಿ, ಅದರ ಉತ್ತರ ಅಡಗಿರೋದು ಅವರು ಫಾಲೋ ಮಾಡುವ ಕೆಲವು ಪ್ರಮುಖ ನಿಯಮಗಳಲ್ಲಿ. ಇವು ಕೇವಲ ಟಿಪ್ಸ್ ಅಲ್ಲ, ಬದಲಾಗಿ ಮಾರುಕಟ್ಟೆ ಯಾವುದೇ ಪರಿಸ್ಥಿತಿಯನ್ನ ಎದುರಿಸಲು ಬೇಕಾದ ಒಂದು ಗಟ್ಟಿ ಅಡಿಪಾಯ. ನೋಡಿ, ಟ್ರೇಡಿಂಗ್ ಅನ್ನೋ ಒಂದು ಜೂಜಾಟದ ಹಾಗೆ ನೋಡಿದ್ರೆ ರಿಸಲ್ಟ್ ಕೂಡ ಹಾಗೇನೇ ಇರುತ್ತೆ. ಯಾವಾಗ ಏನಾಗುತ್ತೋ ಗೊತ್ತಿಲ್ಲ, ಯಾವಾಗ್ಲೂ ರಿಸ್ಕಿ. ಆದ್ರೆ ಅದನ್ನೇ ಒಂದು ಬಿಸ್ನೆಸ್ ತರ ನೋಡಿದ್ರೆ ಆಗ ನಾವು ಅದಕ್ಕೆ ಬೇಕಾದ ಪ್ಲಾನಿಂಗ್, ಡಿಸಿಪ್ಲಿನ್ ಮತ್ತು ರಿಸ್ಕ್ ಮ್ಯಾನೇಜ್ಮೆಂಟ್ ಎಲ್ಲವನ್ನೂ ಅಳವಡಿಸ್ಕೊಳ್ತೀವಿ. ಈ ಒಂದು ಮೈಂಡ್ ಸೆಟ್ ಇದೆಯಲ್ಲ, ಅದೇ ಸಕ್ಸೆಸ್ ಕಡೆಗೆ ಮೊದಲ ಹೆಜ್ಜೆ. ಇವತ್ತು ನಾವು ಈ 5 ಪ್ರಮುಖ ವಿಷಯಗಳ ಬಗ್ಗೆ ಮಾತಾಡೋಣ. ಪ್ರತಿಯೊಂದು ಪಾಯಿಂಟ್ ಕೂಡ ಒಬ್ಬ ಸ್ಮಾರ್ಟ್ ಟ್ರೇಡರ್ ಆಗಲು ಹೇಗೆ ಹೆಲ್ಪ್ ಮಾಡುತ್ತೆ ಅಂತ ನೋಡೋಣ. ಮೊದಲನೇ ಮತ್ತು ಅತಿ ಮುಖ್ಯವಾದ ನಿಯಮ, ಟ್ರೇಡಿಂಗ್ ಅನ್ನೋದು ಒಂದು ಸೀರಿಯಸ್ ಬಿಸ್ನೆಸ್. ಇದೇನೋ ಒಂದು ಹವ್ಯಾಸ ಅಥವಾ ಸುಲಭವಾಗಿ ದುಡ್ಡು ಮಾಡೋ ದಾರಿ ಅಂತೂ ಅಲ್ಲವೇ ಅಲ್ಲ. ಈ ಒಂದು ಮೆಂಟಲ್ ಶಿಫ್ಟ್ ಇದೆಯಲ್ಲ, ಅದೇ ನಿಮ್ಮ ಯಶಸ್ಸಿನ ಮೊದಲ ಹೆಜ್ಜೆ. ಅಂದ್ರೆ ಏನು? ಪ್ರೊಫೆಷನಲ್ಸು ಒಂದು ರಿಟನ್ ಪ್ಲಾನ್ ಮಾಡ್ಕೊಳ್ತಾರೆ, ಪ್ರತಿಯೊಂದಕ್ಕೂ ಡೀಟೇಲ್ಡ್ ರೆಕಾರ್ಡ್ಸ್ ಇರ್ತಾರೆ ಮತ್ತು ತಮ್ಮ ಪರ್ಫಾರ್ಮೆನ್ಸನ್ನು ಅನಲೈಸ್ ಮಾಡಿ ಇಂಪ್ರೂವ್ ಮಾಡ್ಕೊಳ್ತಾರೆ. ಆದ್ರೆ ಅಮೆಚೂರ್ಸ್ ಏನ್ ಮಾಡ್ತಾರೆ? ಬರೀ ಹೋಪ್ ಮೇಲೆ, ಅಂದಾಜಿನ ಮೇಲೆ ಟ್ರೇಡ್ ಮಾಡ್ತಾರೆ. ಒಬ್ಬ ಟ್ರೇಡರ್ ಆಗಿ ನಿಮ್ಮ ಫಸ್ಟ್ ಜಾಬ್ ಪ್ರಾಫಿಟ್ ಮಾಡೋದಲ್ಲ, ಬದಲಿಗೆ ನಿಮ್ಮ ಹತ್ರ ಇರೋ ಕ್ಯಾಪಿಟಲ್ ಇದೆಯಲ್ಲ, ಅದನ್ನ ಕಾಪಾಡ್ಕೊಳ್ಳೋದು. ಯಾಕಂದ್ರೆ ಕ್ಯಾಪಿಟಲ್ ಇದ್ರೆ ಮಾತ್ರ ನೀವು ಮಾರ್ಕೆಟ್ನಲ್ಲಿ ಉಳಿಯೋಕಾಗೋದು, ಹೊಸ ಅವಕಾಶಗಳನ್ನ ಬಳಸ್ಕೊಳ್ಳೋಕಾಗೋದು. ಈ ರೂಲ್ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ನೀವು ಸತತವಾಗಿ ಸೋತ್ರೂ ಕೂಡ ಇದು ನಿಮ್ಮನ್ನ ಗೇಮ್ನಲ್ಲಿ ಉಳಿಸುತ್ತೆ. ಇದು ನಿಮ್ಮ ಹಣಕ್ಕೆ ಒಂದು ಸೇಫ್ಟಿ ಜಾಕೆಟ್ ಇದ್ದ ಹಾಗೆ. ಒಂದು ಸಿಂಪಲ್ ಎಕ್ಸಾಂಪಲ್ ತಗೊಳ್ಳೋಣ. ನಿಮ್ಮ ಅಕೌಂಟ್ನಲ್ಲಿ 50,000 ರೂಪಾಯಿ ಇದೆ ಅನ್ಕೊಳ್ಳಿ. ಈ ನಿಯಮದ ಪ್ರಕಾರ ನೀವು ಪ್ರತಿ ಟ್ರೇಡ್ನಲ್ಲಿ ತಗೊಳ್ಳಬಹುದಾದ ಮ್ಯಾಕ್ಸಿಮಮ್ ರಿಸ್ಕ್ ಅಂದ್ರೆ ಕೇವಲ 1,000 ರೂಪಾಯಿ ಅಷ್ಟೇ. ಅದಕ್ಕಿಂತ 1 ರೂಪಾಯಿ ಕೂಡ ಜಾಸ್ತಿ ಇಲ್ಲ. ಸ್ಟಾಪ್ ಲಾಸ್ ಅಂದ್ರೆ ನಿಮ್ಮ ಟ್ರೇಡಿಂಗ್ ಇನ್ಶೂರೆನ್ಸ್ ಪಾಲಿಸಿ ಇದ್ದ ಹಾಗೆ. ಅದನ್ನ ಪ್ರತಿ ಟ್ರೇಡ್ನಲ್ಲಿ ಬಳಸೋದು ಕಡ್ಡಾಯ. ಒಮ್ಮೆ ಸ್ಟಾಪ್ ಲಾಸ್ ಸೆಟ್ ಮಾಡಿದ್ಮೇಲೆ ಇಮೋಷನಲ್ ಆಗಿ ಅದನ್ನ ಚೇಂಜ್ ಮಾಡೋಕೆ ಹೋಗ್ಬೇಡಿ. ಚಿಕ್ಕ ನಷ್ಟವನ್ನ ಒಪ್ಪಿಕೊಳ್ಳೋದು ಒಂದು ದೊಡ್ಡ ಅನಾಹುತವನ್ನೇ ತಪ್ಪಿಸ್ತತ್ತೆ. ಸರಿ, ಪೊಸಿಷನ್ ಸೈಜಿಂಗ್ ನಿಮ್ಮ ರಿಸ್ಕ್ ಅನ್ನು ಕಂಟ್ರೋಲ್ ಮಾಡುತ್ತೆ. ಇದನ್ನ 3 ಸಿಂಪಲ್ ಸ್ಟೆಪ್ಸ್ನಲ್ಲಿ ಮಾಡಬಹುದು. ಮೊದಲೇದಾಗಿ, ಒಂದು ಟ್ರೇಡ್ಗೆ ನಿಮ್ಮ ಗರಿಷ್ಠ ರಿಸ್ಕ್ ಎಷ್ಟು ಅಂತ ಡಿಸೈಡ್ ಮಾಡಿ. ಉದಾಹರಣೆಗೆ 500 ರೂಪಾಯಿ. ನೆಕ್ಸ್ಟ್, ನಿಮ್ಮ ಎಂಟ್ರಿ ಪ್ರೈಸ್ ಆ ಸ್ಟಾಪ್ ಲಾಸ್ ನಡುವಿನ ವ್ಯತ್ಯಾಸ, ಅಂದ್ರೆ ಪ್ರತಿ ಶೇರ್ ಮೇಲೆ ಎಷ್ಟು ರಿಸ್ಕ್ ಅಂತ ಲೆಕ್ಕ ಹಾಕಿ. ಅಂದ್ಕೊಳ್ಳಿ ಅದು 20 ರೂಪಾಯಿ. ಫೈನಲಿ, ನಿಮ್ಮ ಗರಿಷ್ಠ ರಿಸ್ಕ್ ಅನ್ನ ಪ್ರತಿ ಶೇರ್ ರಿಸ್ಕ್ನಿಂದ ಭಾಗಿಸಿ. ಅಂದ್ರೆ 500 ಭಾಗಿಸು 20, ನಿಮ್ಗೆ ಸಿಗೋದು 25. ನೀವು 25 ಷೇರುಗಳನ್ನ ಮಾತ್ರ ತಗೋಬಹುದು. ನೋಡಿ, ಈ ರೀತಿ ಮಾಡಿದ್ರೆ ಎಮೋಷನ್ಸ್ಗೆ ಜಾಗನೇ ಇರಲ್ಲ. ಗೊತ್ತಾ, ಟ್ರೇಡಿಂಗ್ನ ಅತಿ ದೊಡ್ಡ ಚಾಲೆಂಜ್ ಮಾರ್ಕೆಟ್ ಅಲ್ಲ, ಅದು ನಮ್ಮೊಳಗೆ ಇರುತ್ತೆ. ನಮ್ಮ ಭಯ, ದುರಾಸೆ, ಈ ನಿಯಮಗಳು ನಮ್ಮನ್ನ ಕಂಟ್ರೋಲಲ್ಲಿ ಇಡೋಕೆ ಸಹಾಯ ಮಾಡ್ತವೆ.
ಎಡಗಡೆ ನೋಡಿ, ಎಮೋಷನಲ್ ಟ್ರೇಡರ್ ಭಯ, ದುರಾಸೆ, ಭರವಸೆ ಮತ್ತು ಆವೇಗಕ್ಕೆ ಒಳಗಾಗ್ತಾನೆ. ಆದ್ರೆ ಬಲಭಾಗದಲ್ಲಿ process trader plan, rules, logic ಮತ್ತು ಅನಾಲಿಸಿಸ್ ಮೇಲೆ ಫೋಕಸ್ ಮಾಡ್ತಾನೆ. ಈ ಎರಡೂ ದಾರಿಗಳ ರಿಸಲ್ಟ್ ಸಂಪೂರ್ಣವಾಗಿ ಬೇರೆ ಬೇರೆ ಇರುತ್ತೆ. ಯೋಚನೆ ಮಾಡಿ, ನೀವು ಕೂಲ್ ಆಗಿದ್ದಾಗ ಯಾವುದೇ ಎಮೋಷನ್ ಇಲ್ಲದೆ ಮಾಡಿದ ಪ್ಲಾನ್ ಇದೆಯಲ್ಲ, ಅದು ಮಾರ್ಕೆಟ್ನಲ್ಲಿ ಏನೇ ಆದರೂ ನಿಮ್ಮನ್ನ ಕಾಪಾಡೋ ಗುರಾಣಿ ಇದ್ದಾಗೆ. ಹಾಗಾಗಿ ನಿಮ್ಮ ಪ್ಲಾನ್ಗೆ ಕಟ್ಟುನಿಟ್ಟಾಗಿ ಅಂಟ್ಕೊಳ್ಳಿ. ಸರಿ, ಈಗ ಮುಂದಿನ ಹಂತಕ್ಕೆ ಹೋಗೋಣ. ಯಾವಾಗ ಟ್ರೇಡ್ ಮಾಡಬೇಕು ಮತ್ತು ಏನನ್ನ ಟ್ರೇಡ್ ಮಾಡಬೇಕು ಅನ್ನೋದ್ರ ಬಗ್ಗೆ ಕೆಲವು ಪ್ರಾಕ್ಟಿಕಲ್ ನಿಯಮಗಳನ್ನ ನೋಡೋಣ. ನಿಮ್ಮ ಗೆಲ್ಲುವ ಸಾಧ್ಯತೆಯನ್ನ ಹೆಚ್ಚಿಸಲು ಕೆಲವು ಸ್ಮಾರ್ಟ್ ಟೆಕ್ನಿಕ್ಸ್ ಇವೆ. ಮೊದಲನೇದಾಗಿ, ಯಾವಾಗ್ಲೂ ಟ್ರೆಂಡ್ ಜೊತೆಗೆ ಈಜಬೇಕು, ಉಲ್ಟಾ ಅಲ್ಲ. ಎರಡನೆಯದು, ಹೆಚ್ಚು ವಾಲ್ಯೂಮ್ ಇರುವ ಲಿಕ್ವಿಡ್ ಸ್ಟಾಕ್ಗಳನ್ನೇ ಆರಿಸಿ, ಯಾಕಂದ್ರೆ ಅದರಲ್ಲಿ ಸುಲಭವಾಗಿ ಎಂಟ್ರಿ, ಎಕ್ಸಿಟ್ ಆಗಬಹುದು. ಹಾಗೆ ನ್ಯೂಸ್ ನೋಡಿ ರಿಯಾಕ್ಟ್ ಮಾಡೋ ಬದಲು ಚಾರ್ಟ್ಸ್ ಏನ್ ಹೇಳ್ತಿದೆ ಅಂತ ನೋಡಿ. ಮತ್ತು ನೀವು ಸತತವಾಗಿ ಸೋಲುತ್ತಿದ್ರೆ ನಿಮ್ಮ ಟ್ರೇಡ್ ಸೈಜನ್ನು ತಕ್ಷಣ ಕಡಿಮೆ ಮಾಡಿ. ಇದು ಟ್ರೇಡಿಂಗ್ನ ಗೋಲ್ಡನ್ ರೂಲ್ ಅಂತಾನೆ ಹೇಳ್ಬೋದು. ಅದರ ಮೊದಲ ಭಾಗ. ಒಂದು ಟ್ರೇಡ್ ನಿಮ್ಮ ವಿರುದ್ಧ ಹೋಗ್ತಿದೆ ಅಂತ ಗೊತ್ತಾದ ತಕ್ಷಣ ಅದರಿಂದ ಹೊರಗೆ ಬನ್ನಿ. ವೇಗ ಇಲ್ಲಿ ತುಂಬಾ ಮುಖ್ಯ. ಮತ್ತು ತಕ್ಷಣವೇ ಎರಡನೇ ಭಾಗ. ಪ್ರಾಫಿಟ್ ಬರ್ತಿರೋ ಟ್ರೇಡ್ನಿಂದ ಅವಸರಪಟ್ಟು ಹೊರಗೆ ಬರಬೇಡಿ, ಅದಕ್ಕೆ ಬೆಳೆಯೋಕ್ ಅವಕಾಶ ಕೊಡಿ. ನಿಮ್ಮ ಸರಾಸರಿ ಗೆಲುವು ನಿಮ್ಮ ಸರಾಸರಿ ಸೋಲಿಗಿಂತ ಜಾಸ್ತಿ ಇರಬೇಕು. ಲಾಭದಾಯಕತೆಯ ಹಿಂದಿನ ಸೀಕ್ರೆಟ್ ಇದೆ. ಕೊನೆಯದಾಗಿ ಲಾಂಗ್ ಟರ್ಮ್ ಸಕ್ಸಸ್ಗೆ ಬೇಕಾದ ಕೆಲವು ಹ್ಯಾಬಿಟ್ಸ್ ನೋಡೋಣ. ನೆನಪಿಡಿ, ಟ್ರೇಡಿಂಗ್ ಅನ್ನೋದು 100 ಮೀಟರ್ ಓಟ ಅಲ್ಲ, ಇದೊಂದು ಮ್ಯಾರಥಾನ್. ಲಾಂಗ್ ರನ್ನಲ್ಲಿ ಯಶಸ್ವಿಯಾಗಲು ಕೆಲವು ಅಭ್ಯಾಸಗಳು ತುಂಬಾ ಇಂಪಾರ್ಟೆಂಟ್. ಮಾರ್ಕೆಟ್ ಯಾವಾಗ್ಲೂ ಚೇಂಜ್ ಆಗ್ತಾ ಇರುತ್ತೆ, ಹಾಗಾಗಿ ನೀವು ಕೂಡ ಕಲಿತಲೇ ಇರಬೇಕು. ನಿಮ್ಮ ತಪ್ಪು ಮತ್ತು ಸರಿಗಳಿಂದ ಕಲಿಯಲು ಒಂದು ಟ್ರೇಡಿಂಗ್ ಜರ್ನಲ್ ಇಟ್ಕೊಳ್ಳಿ ಮತ್ತು ನಿಮ್ಮ ಸ್ಟ್ರಾಟಜಿಯನ್ನ ಸಿಂಪಲ್ ಆಗಿಡಿ, ಯಾಕಂದ್ರೆ ಪ್ರೆಷರ್ ಇದ್ದಾಗ ಕಾಂಪ್ಲೆಕ್ಸ್ ವಿಷಯಗಳು ತಲೆಗ್ ಹೋಗಲ್ಲ. ಹಾಗಾದ್ರೆ ಪೂರ್ತಿ ಚರ್ಚೆಯ ಸಾರಾಂಶ ಏನು? ಯಶಸ್ವಿ ಟ್ರೇಡರ್ಗಳು ಭವಿಷ್ಯ ಹೇಳೋಕೆ ಹೋಗಲ್ಲ. ಅವರು ನಾಳೆ ಮಾರ್ಕೆಟ್ ಎಲ್ಲಿಗೆ ಹೋಗುತ್ತೆ ಅಂತ ಊಹಿಸಲ್ಲ. ಅವರು ಕೇವಲ ತಮ್ಮ ನಿಯಮಗಳನ್ನ ಶಿಸ್ತಿನಿಂದ ಪಾಲಿಸ್ತಾರೆ ಅಷ್ಟೇ. ಕೊನೆಯದಾಗಿ ಒಂದು ಪ್ರಶ್ನೆ. ಈ ಎಲ್ಲ ನಿಯಮಗಳಲ್ಲಿ ನಿಮ್ಮ ಟ್ರೇಡಿಂಗನ್ನ ಇಂಪ್ರೂವ್ ಮಾಡ್ಕೊಳ್ಳಲು ನೀವು ನಾಳೆಯಿಂದ ಫಸ್ಟ್ ಯಾವ ನಿಯಮದ ಮೇಲೆ ಫೋಕಸ್ ಮಾಡ್ತೀರಾ? ಇದ್ರ ಬಗ್ಗೆ ಯೋಚನೆ ಮಾಡಿ, ಯಾಕಂದ್ರೆ ಸರಿಯಾದ ದಿಕ್ಕಿನಲ್ಲಿ ಇಡೋ ಒಂದು ಸಣ್ಣ ಹೆಜ್ಜೆ ಕೂಡ ಒಂದು ದೊಡ್ಡ ಬದಲಾವಣೆಯನ್ನ ತರಬಲ್ಲ.